Welcome ಪ್ರಿಯ ವಿದ್ಯಾರ್ಥಿಗಳಿಗೆ. ನೋಡ್ರಿ, ಮೂರನೇ ಕ್ವಶನ್. ಆಗಲೇ ಹೋದ ಕ್ಲಾಸ್ನಲ್ಲಿ ಏಳು ಕ್ವಶನ್ ಅನ್ನ ಹೇಳಿದ್ದೆ ಕಾಂಪಿಟೇಟಿವ್ ಎಕ್ಸಾಮ್ದು. ಇನ್ನ ಮೂರನೇ ಕ್ವಶನ್ ನೋಡ್ರಿ. ಒಂದು ಚೀಲದಲ್ಲಿ ಬಿಳಿ ಮತ್ತು ನೀಲಿ ಬಣ್ಣದ ಚೆಂಡುಗಳ ಸಂಖ್ಯೆ ಐದು ಅನುಪಾತ ಏಳು ಅನುಪಾತ ಐದು ಅನುಪಾತ ಏಳು ಅನುಪಾತದಲ್ಲಿವೆ. ಚೀಲದಲ್ಲಿರುವ ನೀಲಿ ಚೆಂಡುಗಳ ಸಂಖ್ಯೆ ನಲವತ್ತೆರಡು ಆಗಿದ್ದರೆ ಅಲ್ಲಿನ ಬಿಳಿ ಚೆಂಡುಗಳ ಸಂಖ್ಯೆಯನ್ನ ಕಂಡುಹಿಡಿಯಂದಾರ. ನೋಡ್ರಿ, ಬಿಳಿ ಮೊದಲು ಬಿಳಿ, ಎರಡನೇ ನೀಲಿ. ಅಂದ್ರೆ ಇದು ಇದು ಯಾವ್ದು? ಬಿಳಿ, ಇದು ನೀಲಿ ಚೆಂಡುಗಳ ಸಂಖ್ಯೆಗಳು. ಅವರು ನೀಲಿ ಚೆಂಡುಗಳ ಸಂಖ್ಯೆಯನ್ನ ಹೇಳ್ಯಾರ. ಅಂದ್ರ ಇದು ಎಟ್ಟದು? ನಲವತ್ತೆರಡು ಹೇಳ್ಯಾರ, ಹೌದಾ? ಅಲ್ಲಿನ ಬಿಳಿ ಚೆಂಡುಗಳ ಸಂಖ್ಯೆಯನ್ನ ಇದು ಅನುಪಾತವನ್ನ ಕಂಡುಹಿಡಿಬೇಕು. ಐದು ಅನುಪಾತ ಎಷ್ಟಾಗ್ತದೆ ಅನ್ನೋದು ನಾವಿಲ್ಲಿ ಕಂಡುಹಿಡಿಬೇಕು. ನೋಡ್ರಿ, ಎರಡು ಮೆಥಡ್ ಅಲ್ಲಿ ಕಂಡುಹಿಡಿಬಹುದು ನಾವು, ಶಾರ್ಟ್ ಕಟ್ ಮತ್ತು ನಾವು ಬೇಸಿಕ್. ನಿಮ್ಗೆ ಹೇಳಿದ್ದೆ ನಮಗನ ಬೇಸಿಕ್ ಬೇಸಿಕ್ ಆಗಿನೂ ಬಿಡಿಸಬಹುದು ನಾವು. ನೋಡ್ರಿ, ಇದು ನೇರ ಅನುಪಾತದಲ್ಲಿ ನಾವು ಬಿಡಿಸಬಹುದು. ನಿಮ್ಗೆ ಗೊತ್ತು ನೇರ ಅನುಪಾತ ಅಂದ್ರ, ಹೌದಾ? X one by X two equal to Y one by Y two. ಇದು ನೇರ ಅನುಪಾತದ ಸೂತ್ರ ಅಂತ ನಿಮಗೆ ನಾನು ಹೇಳಿದ್ದೆ ನಾನು ಬೇಸಿಕ್ ನಲ್ಲಿ. ಅದಕ್ಕೆ ಹೇಳೋದು ಬೇಸಿಕ್ is very important ಅಂತ. ನೋಡಿ, ಎಕ್ಸ್ ಒನ್ ನಾವು ಮೊದಲು ಏನ್ ತಗೋಣ? ಐದು ಅನುಪಾತ ಐದು ಅನುಪಾತ ಏಳು ಅಂದ್ರೆ ಐದು ಬೈ ಏಳು, X one by X two ಐದು ಅನುಪಾತ ಏಳು, ಐದು ಬೈ ಏಳು. ವೈ ಒನ್ ಇದು ಐದು ಯಾವ್ದಿದೆ ನೋಡಿ ಇಲ್ಲಿ, ನೀಲಿ ಇದೆ, ಹೌದಾ? ಐದು ಏನದ? ನೀಲಿ, ಹೌದಾ? ಇದು ಎಷ್ಟವ ನೀಲಿ? ನಲ್ವತ್ತೆರಡು. ಈಗ ನಾವೇನ್ ಕಂಡುಹಿಡಿಬೇಕಾದ? ಬಿಳಿ ಚೆಂಡುಗಳು. ನೋಡ್ರಿ, ಏಳು ಇದ್ದಿದ್ದು ನಮ್ಗಿದು ಏಳು ಗೊತ್ತಿಲ್ಲ, ಇದು ಎಕ್ಸ್ ಹತ್ತು, ಹೌದಾ? ಇದು ವೈ ಒನ್ ಅಥವಾ ಇದು ಇದು ವಾಯ್ ಹತ್ತೊಂಡ್ರು ಕೂಡ ನಡೀತದೆ. ಇದು ವೈ ಒನ್, ಇದು ವೈ ಟು. ಇಲ್ಲಿ ನಾವು ವೈ ಟು ಅನ್ನ ಕಂಡುಹಿಡಿಬೇಕು. ನೋಡ್ರಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ನೋಡಿ, ಐದು into Y two is equal to ಐದು into Y two is equal to ಏಳು ಇಂಟು ನಲ್ವತ್ತೆರಡು. ವೈ ಟು ಅನ್ನ ಕಂಡುಹಿಡಿದ್ರೆ Y two is equal to ಏಳು ಇಂಟು ನಲ್ವತ್ತೆರಡು ಡಿವೈಡೆಡ್ ಬೈ ಐದು, ಡಿವೈಡೆಡ್ ಬೈ ಏಳು ಇಂಟು ನಲವತ್ತೆರಡು, ಸಾರಿ, ಐದು into Y two is equal to ಏಳು ಇಂಟು ನಲ್ವತ್ತೆರಡು. ಏನಾಯ್ತು ಫಾಲ್ಟ್? ಸಾರಿ ಸಾರಿ ನೋಡ್ರಿ, ಇಲ್ಲಿ ಏನಾಗಬೇಕು ನೋಡ್ರಿ, ಐದು ಅನುಪಾತ ಏಳು, ಸಾರಿ, ಐದು ಅನುಪಾತ ಏಳು ಅಂದ್ರೆ ಐದು ಬೈ ಏಳು. ಮೊದಲನೇದು ಏನಿದೆ? ಬಿಳಿ. ಬಿಳಿ ಮೊದಲನೇ ಕಂಡುಹಿಡಿಬೇಕು ನಾವು. ಇದೇ ಕಂಡು ವೈ ಒನ್ ಕಂಡುಹಿಡಿಬೇಕು ನಾವು. ಆಗ ವೈ ಟು ಅಂತ ಹೇಳ್ತಾ ಇದ್ದೀನಿ, ಸಾರಿ. ವೈ ಒನ್ ಅನ್ನೇ ನಾವು ಕಂಡುಹಿಡಿಬೇಕು. ವೈ ಟು ನಮ್ಗೆ ಇದು ಗೊತ್ತು, ನಲ್ವತ್ತೆರಡು, ಹೌದಾ? ವೈ ಒನ್ ಅನ್ನ ಕಂಡುಹಿಡಬೇಕು. Y one is equal to cross multiplication ಮಾಡಿ, ವೈ ಒನ್ ಇಂಟು ಏಳು is equal to Y one into ಏಳು, ಐದು ಇಂಟು ನಲ್ವತ್ತೆರಡು. Y one is equal to ಐದು ಇಂಟು ನಲ್ವತ್ತೆರಡು ಡಿವೈಡ್ ಬೈ ಏಳು, ಕರೆಕ್ಟಾ? ಏಳು ಒಂದ್ಲೆ ಏಳು ಆರ್ಲೆ ಎಷ್ಟು? ಐದಾರ್ಲೆ ಮೂವತ್ತು. ಹಾ ನೋಡ್ರಿ, ವೈ ಒನ್ ಎಷ್ಟು ಬಂತು? ಆನ್ಸರ್ ಯಾವುದು? ಮೂವತ್ತು. ಇದು ಬೇಸಿಕ್ ಮೆಥಡ್ ನೋಡ್ರಿ, ಇದನ್ನ ಶಾರ್ಟ್ಕಟ್ ಆಗಿ ನಾವು ಬಿಡಿಸ್ಬೋದು. ಅದಕ್ಕೆ ಹೇಳೋದು ಬೇಸಿಕ್ ಕೂಡ ನಮಗ ಗೊತ್ತಿರ್ಬೇಕು. ಡೈರೆಕ್ಟ್ ಬರೇ ಶಾರ್ಟ್ಕಟ್ ಮಾಡೋದ್ರಿಂದ ಉಪಯೋಗ ಇಲ್ಲ. ಮೊದಲು ಬೇಸಿಕ್ ಗೊತ್ತಿದ್ದ ಮೇಲೆ ಶಾರ್ಟ್ಕಟ್ ನಮಗ ಅರ್ಥ ಆಗ್ತದೆ. ಮೊದಲು ನೋಡ್ರಿ, ಅಂದ್ರ ಇಲ್ಲಿ ಎರಡು ಭಾಗ ಅದ, ಒಂದು ಐದು ಭಾಗ, ಒಂದು ಏಳು ಭಾಗ. ಎಷ್ಟು? ಒಂದು ಐದು ಭಾಗ, ಒಂದು ಏಳು ಭಾಗ. ಐದು ಭಾಗ ಇದೇನಿದೆ? ಬಿಳಿ. ಐದು ಭಾಗ ಎಟ್ಟಿದೆ? ಬಿಳಿ. ಏಳು ಭಾಗ ಎಟ್ಟಿದೆ? ಇದು ನೀಲಿ. ನೀಲಿ, ಇದು ಬಿಳಿ ಚೆಂಡುಗಳು, ಇದು ನೀಲಿ ಚೆಂಡುಗಳು. ಇಲ್ಲಿ ನಮ್ಗೆ ಏನ್ ಕೊಟ್ರ ಅವರು? ನೀಲಿ ಚೆಂಡುಗಳ ಬಗ್ಗೆ ಕೊಟ್ರ. ಅಂದ್ರ ಇದು ನಲ್ವತ್ತೆರಡು, ಏಳು ಭಾಗ ನಲ್ವತ್ತೆರಡು ಅದ. ಅಂದ್ರ ಏಳು ಆರ್ಲೆ ನಲ್ವತ್ತೆರಡು. ಐದು ಭಾಗ ಎಷ್ಟಾಗಬೇಕು? ಇದನ್ನು ಆರ್ಲೆ, ಐದಾರ್ಲೆ ಮೂವತ್ತು. ನೋಡಿ ಎಷ್ಟು ಆನ್ಸರ್ ಬರ್ತದ? ಮೂವತ್ತು. ಗೊತ್ತಾಯ್ತಾ? ನೋಡಿ, ಇದು ಶಾರ್ಟ್ಕಟ್ ಮೆಥಡ್. ಐದು ಭಾಗ ಏಳು ಭಾಗ ನಲ್ವತ್ತೆರಡು ಅಂದ್ರೆ ಆರ್ಲೆ ಇಂಟು ಮಾಡ್ಬೇಕು. ಇದು ಕೂಡ ಆರ್ಲೆ, ಐದಾರ್ಲೆ ಮೂವತ್ತು ಅಂದ್ರೆ ಟೋಟಲ್ ಎಷ್ಟಾಯ್ತು? ಮೂವತ್ತು. ಇದು ಶಾರ್ಟ್ಕಟ್ ಮೆಥಡ್. ಈಗ ಏಳನೇ ಕ್ವಶನ್ ಕೂಡ ಹೀಗೆ ಬಿಡಿಸಬಹುದು ನೋಡ್ರಿ. ಒಂದು ಮೊತ್ತವನ್ನು ಒಂದು ಮೊತ್ತವನ್ನು ಎ, ಬಿ ಮತ್ತು ಸಿ ನಡುವೆ ಕ್ರಮವಾಗಿ ಎರಡು ಅನುಪಾತ ಏಳು ಅನುಪಾತ ಹದಿನಾಲ್ಕು ಅನುಪಾತದಲ್ಲಿ ವಿಂಗಡಿಸಲಾಗಿವೆ. ಸಿ ನೂರ ಹನ್ನೆರಡು ರೂಗಳನ್ನ ಪಡೆದರೆ ಎ ಪಡೆದ ಮೊತ್ತವನ್ನು ಕಂಡುಹಿಡಿ ಅಂದಾರ. ನಮಗಿಲ್ಲಿ ಎರಡು ಕಂಡುಹಿಡಬೇಕು, ಸಿ ಮತ್ತು ಎ. ಎ ಇಂದ ಸಿ ಬೇಸಿಕ್ ಮೆಥಡ್ ಹೇಳ್ತೀನಿ ನೋಡಿ. ಎ ಇಂದ ಸಿ, ಎ ಬೈ ಸಿ ಅಂದ್ರೆ ಇಲ್ಲಿ ಏನದ? ಎ ಯಾವ್ದು? ಇದು ಎ, ಇದು ಬಿ, ಇದು ಸಿ, ಹೌದಾ? ಎ ಯಾವುದು? ಎರಡು. ಸಿ ಯಾವುದು? ಹದಿನಾಲ್ಕು, ಹೌದಾ? ಸಿ ಬೆಲೆ ನಮಗ್ ಕೊಟ್ಟಾನ. ಯಾವ ಕೊಟ್ಟಾನ ಸಿ ಬೆಲೆ? ನೂರ ಹನ್ನೆರಡು. ಇಲ್ಲಿ ಎ ಬೆಲೆ ನಮ್ಗೆ ಕೊಟ್ಟಿಲ್ಲ, ಇದು ಎಕ್ಸ್ ಹತ್ತಿ ಕೊತ್ತೀನಿ, ಏನ್ ತಿಕ್ಕೋತೀನಿ? ಎಕ್ಸ್ ಹತ್ತಿ ಕೊತ್ತೀನಿ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ, ಎಕ್ಸ್ ಇಂಟು ಹದಿನಾಲ್ಕು, ಎರಡು ಇಂಟು ನೂರ ಹನ್ನೆರಡು. ಎಕ್ಸ್ ನ ಬೆಲೆ ಕಂಡುಹಿಡಿಬೇಕು. ಎಕ್ಸ್ is equal to ಎರಡು ಇಂಟು ನೂರ ಹನ್ನೆರಡು ಡಿವೈಡೆಡ್ ಬೈ ಎಕ್ಸ್ ಇಲ್ಲಿ ಕಂಡುಹಿಡಿಬೇಕು. ಎಕ್ಸ್ ಫೋರ್ಟೀನ್ ಅನ್ನ ಇಂಟು ಇದ್ದ ಆ ಕಡೆ ಹೋದ್ರೆ ಏನಾಗ್ತದೆ? ಭಾಗಾಕಾರ ಆಗ್ತದ ಹದಿನಾಲ್ಕು. ನೋಡ್ರಿ, ಹದಿನಾಲ್ಕು ಅಂದ್ರೆ ಹದಿನಾಲ್ಕು ಎಂಟ್ಲೆ, ಎರಡು ಎಂಟ್ಲೆ ಹದಿನಾರು, ಹೌದಾ? ಆನ್ಸರ್ ಎಟ್ಟು ಬರ್ತದೆ ನೋಡ್ರಿ, ಎಲ್ಲ ಹದಿನಾರು. ಹಾ, ಇದೆ ನೋಡ್ರಿ ಎ. ಇದು ಬೇಸಿಕ್ ಮೆಥಡ್. ಇದು ಇದು ಬೇಸಿಕ್ ಮೆಥಡ್ ನೋಡ್ರಿ. ಇದನ್ನು ಕೂಡ ನೋಡ್ರಿ ನೇರ ಅನುಪಾತದಲ್ಲಿ ಬರ್ತದಲ್ಲ, ಅದಕ್ಕೆ ನಿಮ್ಗೆ ಹೇಳೋದು ಬೇಸಿಕ್ is very important. ನೋಡ್ರಿ, ಶಾರ್ಟ್ಕಟ್ ಮೆಥಡ್ ಹೇಳ್ಬಿಡ್ತೀನಿ. ಇದು ಹೇಗಿದೆ ನೋಡ್ರಿ, ಇದನ್ನ ಹಂಗೆ ಎರಡು ನಮಗಿಲ್ಲಿ ಬಿ ಬೇಕಾಗಿಲ್ಲ ನಮ್ಗೆ, ಸಿ ಕೊಟ್ಟನ ಎ ಕೇಳೋಣ, ಬಿ ತಲೆ ಕೆಡಿಸ್ಕೋಬೇಕಾಗಿಲ್ಲ, ಎ ಮತ್ತು ಸಿ ಅಟ್ಟೆ ನಾವು ತಲೆ ಕೆಡಿಸ್ಕೋಬೇಕು. ನೋಡ್ರಿ, ಇದು ಎರಡು ಭಾಗ ಎ, ಎ ಇದು ಎರಡು ಭಾಗ, ಸಿ ಸಿ ಇದು ಎಷ್ಟು ಭಾಗ? ಹದಿನಾಲ್ಕು ಭಾಗ. ಎರಡು ಭಾಗ ನೋಡ್ರಿ, ಸಿ ಕೊಟ್ಟಾನ ಎಷ್ಟು? ನೂರ ಹದಿನಾಲ್ಕು, ನೂರ ಹನ್ನೆರಡು, ಹೌದಾ? ಅಂದ್ರೆ ಎಷ್ಟಾಯ್ತು ಇದು? ಹದಿನಾಲ್ಕು ಎಷ್ಟೇ ನೂರ ಹನ್ನೆರಡು, ಹದಿನಾಲ್ಕು ಎಂಟ್ಲೆ ನೂರ ಹನ್ನೆರಡು. ಹಾಗಾದ್ರೆ ಎರಡು ಭಾಗಕ್ಕೂ ಎಂಟರಿಂದ ಗುಣ ಹಾಕ್ಬೇಕು, ಎರಡು ಎಂಟ್ಲೆ ಹದಿನಾರು. ಹಾಗಾದ್ರೆ ಎಷ್ಟು ಬರುತ್ತೆ ಆನ್ಸರ್ ಕೂಡ ಇದನ್ನು ಹದಿನಾರು ಬರುತ್ತೆ ನೋಡ್ರಿ. ಇದು ಶಾರ್ಟ್ಕಟ್ ಮೆಥಡ್ ನೋಡ್ರಿ. ಅದಕ್ಕೆ ಹೇಳೋದು ಬೇಸಿಕ್ is very important ಅಂತ ಹೇಳಿ. ಅದಕ್ಕೆ ನೋಡಿ, ಯಾವ ವಿಡಿಯೋ ಕೂಡ ಸ್ಕಿಪ್ ಮಾಡಬೇಡಿ, ಊರ್ ಸುತ್ತು ಹೋಗು ನೋಡೋದು ನೋಡಬೇಡ್ರಿ, ಎಲ್ಲಾ ಪೂರ್ಣವಾಗಿ ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಏನ್ರಿ ನಿಮ್ಗ ಅರ್ಥ ಆಗ್ಲಿಲ್ಲ ಅಂದ್ರೆ ಕಮೆಂಟ್ಸ್ ನಲ್ಲಿ ಮೆಸೇಜ್ ಅನ್ನ ಮಾಡಿ. Okay, thank you.